ಹಾಯ್, ನಮಸ್ತೆ ಎಲ್ಲರಿಗೂ. ನಾನು Kantha. Welcome back to my YouTube channel Nanna yella kathe nimma jothe. ಇದು ಹಬ್ಬದ ಲಾಗ್ ಆಗಿರುತ್ತೆ. ಅಂದರೆ ಯುಗಾದಿ ಹಬ್ಬದ್ದು ಯಾವ್ಯಾವ ಯಾವ ಏನೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡೆ, ಏನೆಲ್ಲ ಯಾವ ಥರ ತಯಾರಿ ಮಾಡಿಕೊಂಡೆ ಅಂತ ಲಾಗ್ ಮಾಡಿದ್ದೀನಿ. ಶನಿವಾರನೇ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ದೆ, ಮತ್ತು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅಮಾವಾಸ್ಯೆ ಇತ್ತು, ಆದರೂ ಶನಿವಾರನೇ ಮಾಡಬೇಕಾಯಿತು. ಹಿಂದಿನ ದಿನ ಶುಕ್ರವಾರ ಇತ್ತು, ಶುಕ್ರವಾರ ಮಾಡಲ್ಲ, ಅಮಾವಾಸ್ಯೆ ದಿನವೇ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡೆ. ಏನೂ ಮಾಡೋಕ್ಕಾಗಲ್ಲ, ಯಾವಾಗಲೂ ಒಂದೇ ಥರ ಮಾಡೋದಕ್ಕೆ ಆಗಲ್ಲ. ಈ ಸಾರಿ ಶುಕ್ರವಾರನೂ ಇತ್ತು, ಅಮಾವಾಸ್ಯೆನೂ ಇತ್ತು. ಅದಕ್ಕೆ ಇನ್ನೂ ಬೇಗ ಮಾಡೋಕ್ಕೆ ಅಂದರೆ ಬುಧವಾರ ಗುರುವಾರ ಆ ಥರ ಮಾಡ್ಕೊಳ್ಳೋಕ್ಕೆ ತುಂಬ ದಿನ ಆಗಿಬಿಡುತ್ತೆ. ದೇವ್ರ ಮನೆ ಕ್ಲೀನ್ ಮಾಡಿ ಅಂತ ಮಾಡಿರಲಿಲ್ಲ, ಅದಕ್ಕೆ ಶನಿವಾರನೇ ಮಾಡಿದೆ. ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ನನಗಂತೂ ತುಂಬ ಟೈಮ್ ತ ಟೈಮ್ ಹಿಡಿಯುತ್ತೆ, ಯಾಕೋ ಏನೋ ಗೊತ್ತಿಲ್ಲ. ಯಾವಾಗಲೂ ಅಷ್ಟೇ ಸುಮಾರು ಒಂದು ಎರಡು ಮೂರು ಅವರ್ ಆದರೂ ಬೇಕೇ ಬೇಕು ನನಗೆ. ಇವತ್ತೆಲ್ಲ ಪೂಜೆ ಮಾಡೋದ್ರಿಂದ ನಾಳೆ ಸ್ವಲ್ಪ ಕ್ಲೀನಿಂಗು ಅಷ್ಟೊಂದು ಹಿಡಿಯಲ್ಲ. ಸ್ವಲ್ಪ ಹೂ ತೆಗೆದು ಹೂವೆಲ್ಲ ಚೇಂಜ್ ಮಾಡಿ ಪೂಜೆ ಮಾಡಿಕೊಂಡ್ರೆ ಆಯಿತು. ಇನ್ನು ನಾಳೆ ಏನು ಬತ್ತಿ ಏನು ಚೇಂಜ್ ಮಾಡೋಕ್ಕೋಗಲ್ಲ, ಇದೇ ಬತ್ತಿಗೆ ಪೂಜೆ ಮಾಡ್ತೀನಿ. ಹಬ್ಬಗಳಲ್ಲಂತೂ ಕೆಲಸ ಹೇಳೋಂಗೆ ಇಲ್ಲ, ಅದೇ ಪ್ರತಿಯೊಂದು ಕ್ಲೀನ್ ಆಗಬೇಕು, ಅಡುಗೆನೂ ಆಗಬೇಕು. ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ ಹಬ್ಬಗಳಲ್ಲಂತೂ. ಅದರಲ್ಲೂ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಈಗ ದೇವ್ರ ಸಾಮಾನು ತೊಳ್ಕೊಂಬಂದಿದ್ದೀನಿ. ಡೈಲಿ ಕ್ಲೀನ್ ಮಾಡ್ತಾ ಇರ್ತೀವಿ, ಅಲ್ಲಿಗೂ ಹಬ್ಬದಲ್ಲಂತೂ ಡೀಪ್ ಕ್ಲೀನ್ ಮಾಡಲೇಬೇಕು. ನಮ್ಮ ಮನೇಲಿ ವಾರದಲ್ಲಿ ಒಂದಿನ ಮಿಸ್ ಆಗುತ್ತೆ ಅಷ್ಟೇ ಪೂಜೆ, ಸಂಡೇ ಮಾತ್ರ ಮಿಸ್ ಆಗೋದು. ಒಂದೊಂದು ಸಾರಿ ವೆನ್ಸ್ಡೇ ಮಿಸ್ ಆಗುತ್ತೆ, ಬಿಟ್ಟರೆ ಪ್ರತಿನಿತ್ಯ ಪೂಜೆ ಮಾಡೇ ಮಾಡ್ತೀರಿ. ನಮ್ಮ ಮನೇಲಿ ಮೂರು ಜನ ಇದ್ದೀವಿ, ಮೂರು ಜನರಲ್ಲಿ ಯಾರಾದರೂ ಒಬ್ಬರು ಪೂಜೆ ಮಾಡೇ ಮಾಡ್ತೀವಿ, ಮಿಸ್ ಮಾಡಲ್ಲ. ನೋಡಿ, ಹೂ ಕಟ್ಟಿಡ್ತಾ ಇದ್ದೀನಿ. ಸ್ವಲ್ಪ ಊರಲ್ಲೇ ಸಿಕ್ಕಿತ್ತು ಹೂವು, ಅಂದರೆ ಊರಲ್ಲೇ ತೊಗೊಂಡಿದ್ದೆ. ಸ್ವಲ್ಪ ಫ್ರೆಶ್ ಆಗಿದೆ ಮೊಗ್ಗು, ಕಾಕಡ ಮೊಗ್ಗು ಮತ್ತು ಕನಕಾಂಬ್ರ ನಮ್ಗಿಡಿದ್ದೆ, ಎಲ್ಲ ಕಟ್ಟಿಡೋಣ ಅಂತ ಕಟ್ಟಿಡ್ತಾ ಇದ್ದೆ. ಇನ್ನು ಸ್ವಲ್ಪ ಎಲ್ಲ ಮಾರ್ಕೆಟಿಂದನೇ ತಂದಿದ್ರು ಕಟ್ಟಿರೋ ಹೂವು. ಅಂದರೆ ಸಮಾಧಿಗಳಿಗೆಲ್ಲ ಪೂಜೆ ಮಾಡಿರ್ತೀವಿ, ಮನೇಲಿ ಯಾರಾದರೂ ದೊಡ್ಡವ್ರು ತೀರೋಗಿರ್ತಾರಲ್ವ, ಅವ್ರಿಗೆಲ್ಲ ನಾವು ಯುಗಾದಿ ಹಬ್ಬದಲ್ಲೇ ಪೂಜೆ ಮಾಡೋದು. ಅದಕ್ಕೆ ತುಂಬ ಹೂವು ಬೇಕಾಗುತ್ತೆ, ಮನೇಲೂ ಬೇಕು ಮತ್ತು ಅಲ್ಲಿ ಹೋಗಿ ಪೂಜೆ ಮಾಡಬೇಕು. ಒಬ್ರಿಗೆ ಪೂಜೆ ಮಾಡೋದಾದರೆ ಸ್ವಲ್ಪ ಆದರೆ ಸಾಕಾಗುತ್ತೆ. ನಾವು ಸುಮಾರು ಒಂದು ನಾಲ್ಕು ಜನಕ್ಕೇನೋ ಪೂಜೆ ಮಾಡಬೇಕು. ಮತ್ತು ಅಲ್ಲೇ ನಮ್ಮ ಹೊಲ್ದ ಹತ್ರ ಮುನೇಶ್ವರನ ದೇವಸ್ಥಾನ ಇದೆ, ಅಲ್ಲೂ ಪೂಜೆ ಮಾಡಿಕೊಂಡು ಫಸ್ಟ್ ಅಲ್ಲಿ ಪೂಜೆ ಮಾಡಿ ಮತ್ತು ಅಲ್ಲಿ ಸಮಾಧಿಗೆ ಪೂಜೆ ಮಾಡೋಕ್ಕೆ ಹೋಗಬೇಕು. ಅದರಿಂದ ಹೂವು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಇದು ಶನಿವಾರ ನೈಟೇ ಹೂವೆಲ್ಲ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನೂ ಸ್ವಲ್ಪ ಗಿಡದಲ್ಲಿದೆ ಕನಕಾಂಬ್ರ, ಅದನ್ನೆಲ್ಲ ಬಿಡಿಸ್ಕೊಂಬಂದು ಕಟ್ಟಬೇಕು. ಈಗ ಕಾಕಡ ಕಟ್ಟಿದ್ದಾಯಿತು, ಇನ್ನು ಕನಕಾಂಬ್ರ ಹೂವು ಬಿಡಿಸ್ಕೊಂಬಂದು ಅದನ್ನು ಕಟ್ಕೊಬೇಕು. ಅದು ಒಂದೆರಡು ಮೂರು ಮೊಳ ಸಿಗುತ್ತೆ. ಹೂ ಕಟ್ಟೋ ಕೆಲಸ ಇದ್ದರೆ ಅದೇ ಸಾಕಷ್ಟು ಟೈಮ್ ತೊಗೊಂಬಿಟ್ಟಿರುತ್ತೆ, ಇನ್ನೇನು ಮಾಡೋಕ್ಕಾಗಲ್ಲ, ಇತ್ತು ಕಟ್ಟಲೇಬೇಕಾಯಿತು, ಕಟ್ಟಿಟ್ಟೆ.
ಎಲ್ಲರ ಮನೇಲೂ ಅಷ್ಟೇ ನೈಟೇ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಯಾರೋ ಒಬ್ಬೊಬ್ಬರು ಬೆಳಗ್ಗೆ ಮಾಡ್ಕೊತಾರೆ. ಅಂದರೆ ನಾವು ಸಮಾಧಿಗೆ ಪೂಜೆ ಮಾಡೋಕ್ಕೆ ಹೋಗೋದ್ರಿಂದ ಬೆಳಗ್ಗೆನೇ ಆಗಿರಬೇಕು, ಪೂ ಮನೇಲೂ ಪೂಜೆ ಆಗಿರಬೇಕು, ಅಲ್ಲೂ ಹನ್ನೊಂದು ಗಂಟೆ ಒಳಗಡೆ ಪೂಜೆ ಮಾಡ್ಕೊಂಬರ್ಬೇಕು. ಅದಕ್ಕೆ ಸ್ವಲ್ಪ ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀವಿ. ಬಾಗಿಲೆಲ್ಲ ರಾ ನೆನ್ನೆ ನೈಟೇ ತೊಳೆದೆಲ್ಲ ರೆಡಿ ಮಾಡಿದ್ದೆ. ಅಂದರೆ ಶನಿವಾರ ನೈಟೇ ಎಲ್ಲ ತೊಳೆದು ರೆಡಿ ಮಾಡಿ ಇಟ್ಟಿದ್ದೆ, ರಂಗೋಲಿ ಸಮೇತ ಹಾಕಿಟ್ಟಿದ್ದೆ. ನೋಡಿ, ಬೆಳಗಿನ ಜಾವ ಐದು ಗಂಟೆಗೆ ಎದ್ದಿದ್ದೆ. ಅಂದರೆ ಹಿಂದಿನ ದಿನ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಕ್ಕೋಸ್ಕರ ಸ್ವಲ್ಪ ಲೇಟಾಗಾಯಿತು, ಇಲ್ಲ ಅಂದರೆ ಇನ್ನೂ ಸ್ವಲ್ಪ ಬೇಗನೆ ಏಳಬೇಕಾಗುತ್ತೆ. ಸ್ನಾನ ಮಾಡ್ಕೊಂಬಂದು ನೋಡಿ ಅಡುಗೆ ಮಾಡ್ತಿದ್ದೀನಿ, ವಡೆ ವಡೆ ಸುಡ್ತಾಯಿದ್ದೀನಿ. ಡೀಟೇಲಾಗಿ ವಿಡಿಯೋ ಮಾಡಲಿಲ್ಲ, ಸ್ವಲ್ಪ ಸ್ವಲ್ಪ ಮಾಡಿರೋಷ್ಟು ಹಾಕಿದ್ದೀನಿ ಅಷ್ಟೇ. ಒಬ್ಬಟ್ಟಿಗೆ ಮೈದಾ ಕಲಸಿಟ್ಟಿದ್ದೀನಿ ನೋಡಿ, ಕೋಸಂಬರಿ ರೆಡಿ ಆಗಿದೆ. ವಡೆಗೂ ಎಲ್ಲ ಕಲಸಿ ಇಟ್ಟಿದ್ದೀನಿ. ಒಬ್ಬಟ್ಟು ಸಾಂಬಾರು ರೆಡಿ ಆಯಿತು. ಮತ್ತು ನೋಡಿ ಒಬ್ಬಟ್ಟು ಸಾಂಬಾರು ಇದು, ಮತ್ತು ಕಾಯಿ ಹಾಲು ರೆಡಿ ಆಯಿತು. ಒಬ್ಬಟ್ಟಿಗೆ ನಾನು ಕೊಬ್ಬರಿಯಲ್ಲಿ ಹಾಲು ಮಾಡ್ಕೊತೀನಿ, ತುಂಬಾ ಚೆನ್ನಾಗಿರುತ್ತೆ. ಕೊಬ್ಬರಿ ಏಲಕ್ಕಿ ಗ್ರೈಂಡ್ ಮಾಡ್ಕೊಂಡು ಸ್ವಲ್ಪ ಏಲಕ್ಕಿ ಬೆಲ್ಲ ಹಾಕಿ ಕಾಯಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಒಬ್ಬಟ್ಟಿಗೆ. ಇದರಲ್ಲಾದರೆ ಬೇಗ ಆಗುತ್ತೆ, ಕೈಯಲ್ಲೆಲ್ಲ ತಟ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ ಪ್ರೆಸ್ಸಿಂಗಲ್ಲೇ ಮಾಡ್ತಾಯಿದ್ದೀನಿ. ಪ್ರೆಸ್ ಮಾಡಿ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಬೇಕಾಗುತ್ತೆ ಅಷ್ಟೇ, ನಾನು ತುಂಬ ಜಾಸ್ತಿನೂ ಮಾಡಲಿಲ್ಲ ಒಬ್ಬಟ್ಟು. ಪೂಜೆಗೆ ಒಂದು ಐದಾರು ಬೇಕಾಗುತ್ತೆ, ಇನ್ನು ನಮ್ಮ ಮನೇಲಿ ಒಂದು ಮೂರ್ನಾಲ್ಕಾದರೆ ಓಕೆ ಅಷ್ಟೇ. ಯಾರು ಜಾಸ್ತಿ ತಿನ್ನಲ್ಲ, ತಿಂದರೆ ಒಂದೊಂದು ತಿಂತಾರೆ, ಅದಕ್ಕೆ ಸ್ವಲ್ಪನೇ ಮಾಡಿಕೊಂಡೆ. ನೋಡಿ ಆಯಿತು, ಒಬ್ಬಟ್ಟು ಹಾಕ್ತಾಯಿದ್ದೀನಿ. ಈ ಸಾರಿ ಸ್ವಲ್ಪ ಒಬ್ಬಟ್ಟು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬಿಡ್ತು, ಹೂರ್ಣ ಸ್ವಲ್ಪ ಮೆತ್ತಗಾಗ್ಬಿಡ್ತು. ಬೇಳೆ ಬೇಯಕ್ಕಿಟ್ಟು ಏನೋ ಬೇರೆ ಕೆಲಸಕ್ಕೆ ಹೋದೆ, ಅಷ್ಟರಲ್ಲೆಲ್ಲ ಸ್ವಲ್ಪ ಚೆನ್ನಾಗಿ ಬೆಂದ್ಬಿಟ್ಟಿತ್ತು ಅಷ್ಟೇ. ಅಡುಗೆ ಎಲ್ಲ ಮಾಡಿಕೊಂಡು ಮನೇಲೂ ಪೂಜೆ ಮುಗಿಸ್ಕೊಂಡ್ವಿ. ಎಂಟು ಗಂಟೆ ಅಷ್ಟರಲ್ಲಿ ಮನೇಲಿ ಅಡುಗೆ ಪೂಜೆ ಎಲ್ಲ ಮುಗೀತು. ಪೂಜೆ ಮಾಡಿಕೊಂಡು ಮತ್ತೆ ಸಮಾಧಿಗೆ ಪೂಜೆ ಮಾಡೋಕ್ಕೆ ಹೋದ್ವಿ. ಪೂಜೆ ಮಾಡ್ತಾಯಿದ್ದೀನಿ ಮನೇಲಿ. ನಾವು ಹಬ್ಬಕ್ಕೆ ಅಂತ ಏನು ಶಾಪಿಂಗ್ ಮಾಡಲಿಲ್ಲ, ರಕ್ಷಾ ಮಾತ್ರ ತೊಗೊಂಡ್ಲು ಅಷ್ಟೇ. ನಾನೇನು ಮನೇಲಿ ಒಂದು ಹೊಸ ಸ್ಯಾರಿ ಇತ್ತು, ಅದನ್ನೇ ಹಾಕ್ಕೊಂಡಿದ್ದೆ. ಹಬ್ಬಕ್ಕೆ ಅಂತ ಏನು ಬಟ್ಟೆ ಶಾಪಿಂಗ್ ಮಾಡಲಿಲ್ಲ. ಮನೇಲೆಲ್ಲ ಪೂಜೆ ಮುಗೀತು. ನೋಡಿ ನಮ್ಮ ಹೊಲ್ದತ್ರ ಒಂದು ಮುನೇಶ್ವರನ ಗುಡಿ ಇದೆ, ಅಲ್ಲೋಗಿ ಪೂಜೆ ಮಾಡ್ತಾಯಿದ್ದೀನಿ. ಯಾವಾಗಲೂ ಅಷ್ಟೇ ಇಲ್ಲಿ ಮಾಡಿಕೊಂಡು ಸಮಾಧಿಗೆ ಪೂಜೆ ಮಾಡೋಕ್ಕೆ ಹೋಗ್ತೀವಿ. ಅಲ್ಲೋ ಸಮಾಧಿನೂ ಒಂದು ಸ್ವಲ್ಪ ಆ ಕಡೆ ಇದೆ ಅಷ್ಟೇ, ನಮ್ಮ ತೋಟದ ದಾರಿಯಲ್ಲೇ ಅದೂ ಇರೋದು. ಇಲ್ಲಿ ಮುನೇಶ್ವರನ ದೇವಸ್ಥಾನ ಮತ್ತು ಸಮಾಧಿಗೆಲ್ಲ ಪೂಜೆ ಮಾಡ್ಕೊಂಬರ್ಬೇಕಂದ್ರೆ ಅದರ ಒಂದು ಎರಡು ಅವರ್ ಅದು ಬೇಕಾಗುತ್ತೆ. ಇದು ನಲ್ಲಿಕಾಯಿ ಮರ, ಅಂದರೆ ಬೆಟ್ಟದ ನಲ್ಲಿಕಾಯಿ ಮರ ಇಲ್ಲಿರೋದು. ಇನ್ನು ಇಲ್ಲೂ ಮುನೇಶ್ವರ ಮಾಡಬೇಕು, ಕೋಳಿ ಎಲ್ಲ ಕೊಯ್ದು ಮುನೇಶ್ವರ ಮಾಡ್ತೀವಿ. ನಮ್ಮೂರಲ್ಲಿ ಬೇರೆ ಬೇರೆಯವರೆಲ್ಲ ಇಲ್ಲಿ ಮಾಡ್ಕೊಂಡು ಹೋಗ್ತಾರೆ, ಪ್ರತಿ ವರ್ಷವೂ ಅಷ್ಟೇ ಯಾರ್ಯಾರೋ ಮಾಡ್ತಾರೆ ಇಲ್ಲಿ ನಮ್ಮ ದೇವಸ್ಥಾನ ಹತ್ರ ಬಂದು ಮಾಡ್ಕೊಂಡು ಹೋಗ್ತಾರೆ.
ಎಲ್ಲ ಕಡೆ ಪೂಜೆ ಆದಮೇಲೆ ಬೇವು ಬೆಲ್ಲ ತೊಗೊತೀವಿ.
ಇಲ್ಲೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು, ಆದರೂ ಏನೂ ಮಾಡಲಿಲ್ಲ. ಏನು ಅಡುಗೆ ಮಾಡಿರ್ತೀವೋ ಎಲ್ಲ ಅಲ್ಲೂ ಸಮಾಧಿ ಹತ್ರ ತಗೊಂಡೋಗಿ ಎಡೆ ಥರ ಹಾಕಿ ಪೂಜೆ ಮಾಡಿಕೊಂಡು ಬರಬೇಕು. ಎಲ್ಲ ಹೋಗಿ ಮಾಡ್ಕೊಂಬಂದ್ವಿ. ಮತ್ತು ಮನೇಲಿ ಬಂದು ಊಟ ಮಾಡ್ತಾಯಿದ್ದೀವಿ. ತುಂಬ ಐಟಮ್ ಏನು ಮಾಡ್ಲಿಕ್ಕೆ ಮಾಡೋದಕ್ಕೆ ಹೋಗಲಿಲ್ಲ ಈ ಸಾರಿ. ಮಾಡೋಕ್ಕೆ ಹೋಗಲಿಲ್ಲ ಅಂದರೆ ಸಾಕಾಗಿತ್ತು ನಮಗಿಷ್ಟೇ, ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೆ. ಒಬ್ಬಟ್ಟು, ವಡೆ ಮತ್ತು ಕೋಸಂಬರಿ, ಸ್ವಲ್ಪ ಅನ್ನ, ಒಬ್ಬಟ್ಟು ಸಾಂಬಾರು ಮಾಡಿದ್ದೆ.
ಅಷ್ಟೇ. ಇನ್ನು ಹೊಸ್ತಡ್ಕು ಬೇರೆ ಇರುತ್ತೆ, ನಾನ್ ವೆಜ್ಜು, ಅದಕ್ಕೆ ಜಾಸ್ತಿ ಏನೂ ಮಾಡಲಿಲ್ಲ. ಇನ್ನು ಮಂಗಳವಾರ ಹೊಸ್ತಡ್ಕು. ಊಟ ಎಲ್ಲ ಮುಗಿಸ್ಕೊಂಡು ಮನೇಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ರಕ್ಷಾಗೆ ಬಟ್ಟೆ ತೊಗೊಂಬರೋಣ ಅಂತ ಹೋದ್ವಿ. ಅವಳದು ತರ್ಟಿ ಫಸ್ಟ್ ಬರ್ತ್ಡೇ ಇದೆ ಅವಳದು, ಅದಕ್ಕೆ ಹಬ್ಬಕ್ಕೆ ಮಾತ್ರ ತೊಗೊಂಬಂದಿದ್ಲು, ಬರ್ತಡೇಗೆ ತೊಗೊಂಬಂದಿರಲಿಲ್ಲ. ಅದಕ್ಕೆ ಬಟ್ಟೆ ತೊಗೊಂಬರೋಣ ಅಂತ ಸಂಜೆ ಹೊರಟ್ವಿ. ಮನೆಯಲ್ಲಿ ಪೂಜೆ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೋದ್ವಿ. ತೊಗೊಂಬರ್ತಾ ಇದ್ದೀವಿ ನೋಡಿ. ಎಲ್ಲ ನಾನು ನಮ್ಮ ಮನೆಯವರು ರಕ್ಷಾ ಎಲ್ಲ ಹೋಗಿದ್ವಿ. ಅವಳಿಗೆ ಮಾತ್ರನೇ, ಇನ್ನು ನಾವೇನು ತೊಗೊಂಡಿಲ್ಲ. ತೊಗೊಂಡು ಮನೆಗೆ ಬಂದ್ವಿ. ಮೂರು ಜೀನ್ಸ್ ಪ್ಯಾಂಟ್ ತೊಗೊಂಡ್ಲು, ಮತ್ತು ಮೂರು ಟೀ ಶರ್ಟ್ ತೊಗೊಂಡ್ಲು. ಅದು ಯಾವ್ಯಾವುದೋ ಒಂದು ಮೂರು ತೊಗೊಂಡ್ಲು. ಡೈಲಿ ವೇರ್ಗೆ ಅಂತ ನೋಡಿದ್ಲು, ಡೈಲಿ ವೇರ್ಗೆ ಏನು ಇರಲಿಲ್ಲ, ಅಷ್ಟೊಂದು ಚೆನ್ನಾಗಿರೋದಿದ್ದಿಲ್ಲ. ಹಬ್ಬಕ್ಕೆಲ್ಲ ತೊಗೊಂಬಿಟ್ಟಿರ್ತಾರೆ ಅಲ್ವಾ,
ನಮಗಿಷ್ಟ ಆಗೋವಂಥದ್ದು ಸಿಗಲಿಲ್ಲ.
ಜೀನ್ಸ್ ಪ್ಯಾಂಟು ಮತ್ತು ಟೀ ಶರ್ಟು ಕಲರ್ ಕಲರ್. ಈಗ ಯಾವ ಈಗ ಒಂದು ಹಾಕ್ಕೊಂಡಿದ್ದಾಳೆ ಇವತ್ತು ಬರ್ತಡೇ ಅಂತ ಈಗ ಒಂದು ಹಾಕ್ಕೊಂಡಿದ್ದಾಳೆ. ಮತ್ತು ಹಬ್ಬಕ್ಕೊಂದು ತೊಗೊಂಡಿದ್ಲು. ಇದು ಮೂರಕ್ಕೂ ಎಷ್ಟು ಅಮೌಂಟ್ ಆಯಿತು, ಆ ಹಬ್ಬಕ್ಕೆ ತೊಗೊಂಡಿರೋ ಡ್ರೆಸ್ಗೆ ಅಷ್ಟೊಂದು ಅಮೌಂಟ್ ಕೊಟ್ಟು ತೊಗೊಂಬಂದಿದ್ದಾಳೆ. ತುಂಬ ಸ್ವಲ್ಪ ಕಾಸ್ಟ್ಲಿನೇ ಅನಿಸ್ತು ಹಬ್ಬಕ್ಕೆ ಹಾಕ್ಕೊಂಡಿದ್ದಿದ್ದು ಡ್ರೆಸ್ಸು. ಇನ್ನೇನು ಮಾಡೋಕ್ಕಾಗಲ್ಲ, ಅವರು ನಮ್ಮ ಮನೆಯವರು ರಕ್ಷಾ ಹೋಗಿ ತೊಗೊಂಬಂದಿದ್ದು. ನೋಡಿ, ಇದು ತುಂಬಾ ಜಾಸ್ತಿ ಅನಿಸ್ತು. ಅದೇ ಚೆನ್ನಾಗಿದೆ, ಸಿಲ್ಕ್ ಮೆಟೀರಿಯಲ್ಲು ಚೆನ್ನಾಗಿದೆ, ಸ್ವಲ್ಪ ಎಕ್ಸ್ಪೆನ್ಸಿವೇ ಅಂತ ಅನಿಸ್ತು ನನಗೇನು. ನೋಡಿ, ಇಷ್ಟು ಮೂರು ಜೀನ್ಸ್ ಪ್ಯಾಂಟು, ಟೀ ಶರ್ಟು, ಇನ್ನೊಂದು ಜೊತೆ ಮೌನೊಂದೊಂದು ಜೊತೆ, ಈಗ ಹಾಕ್ಕೊಂಡಿರೋದೊಂದು ಜೊತೆ ಎಲ್ಲ ಸೇರಿದ್ರು ಇದು ಅಷ್ಟೊಂದು ಅಮೌಂಟು ಈ ಡ್ರೆಸ್, ಈ ಒಂದೇ ಡ್ರೆಸ್ಸಿಗೆ ಕೊಟ್ಟು ತೊಗೊಂಬಂದಿದ್ದಾರೆ. ಕುರ್ತೀಸೇ ಇಷ್ಟಪಡಲ್ಲ ಅಂದ, ಏನೋ ಈ ಸಾರಿ ಅಂತೂ ಕುರ್ತಿ ಪ್ಯಾಂಟ್ ತೊಗೊಂಬಿಟ್ಟಿದ್ದಾಳೆ. ಯಾವಾಗಲೂ ಪ್ಯಾಂಟು ಒಂದು ಟೀ ಶರ್ಟು ನೇತಾಕೊಂಡಿರ್ತಾಳೆ. ಅದರಲ್ಲೂ ಪಿಂಕ್ ಇಷ್ಟಪಡ್ತಿರ್ಲಿಲ್ಲ, ಆದರೂ ಲೈಟ್ ಪಿಂಕ್ ತೊಗೊಂಡಿದ್ದಾಳೆ. ಡಿಸೈನ್ ಏನೂ ಇಲ್ಲ, ಸಿಂಪಲ್ಲಾಗೇ ಇದೆ. ಕ್ಲಾತ್ ಚೆನ್ನಾಗಿದೆ, ಸಿಲ್ಕ್ ಮೆಟೀರಿಯಲು, ಅದಕ್ಕೆ ಅನಿಸುತ್ತೆ ಕಾಸ್ಟ್ಲಿ ಸ್ವಲ್ಪ.
ಬ್ರ್ಯಾಂಡೆಡ್ ಅಂತ ಹೋದರೆ ಕಾಸ್ಟ್ಲಿನೇ ಆಗಿಬಿಡುತ್ತೆ.
ಹಾಗೆ ಲಾಸ್ಟ್ ವಿಡಿಯೋಲ್ಲೇ ಹಬ್ಬಕ್ಕೆಲ್ಲ ಎಲ್ಲರಿಗೂ ವಿಶ್ ಮಾಡಿದ್ದೀನಿ, ಅಡ್ವಾನ್ಸ್ ವಿಶ್ ಮಾಡಿದ್ದೀನಿ. ಯಾರೆಲ್ಲ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಅಂತ ಹೇಳ್ತೀನಿ.
ನಮ್ಮನೆ ಹಬ್ಬದ ವ್ಲಾಗ್ ಇಷ್ಟ ಆಗಿತ್ತು. ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thanks for watching.